ಕೇಳಿರ್ಲಿಲ್ಲ ಇದು ವೈದಿಕ ರಾಷ್ಟ್ರಗೀತೆ.
ವೈದಿಕ ರಾಷ್ಟ್ರಗೀತೆ.
ಓಹೋ ಹಾಂ.
ಇಲ್ಲಿ ಚೆನ್ನಾಗಿ ಹಾಲು ಕೊಡುವ ಅಂತಂದರೆ ಹಸುವಿನಿಂದ ಹಾಲು ಪಡೆಯೋದೇ ನಮಗೆ ಮುಖ್ಯವಾದಂಥ ಉದ್ದೇಶ ಅಲ್ಲ, ಇದು ಅರ್ಥ ಮಾಡ್ಕೋಬೇಕು. ಈ ನಾರಿಯರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಮುಂದೆ ನಿಂತು ಕೆಲಸ ಮಾಡಲಿ ಅಂತ.
ಓ ಅಣ್ಣ, ಒಂದು ನಿಮಿಷ.
ಹಾಂ
ಈಗ ರಾಜಕೀಯದಲ್ಲಿ ನಮಗೆ ಶೇಕಡ ಮೂವತ್ತ್ಮೂರು ಪರ್ಸೆಂಟ್ ಅಲ್ಲ, ಶೇಕಡ ಮೂವತ್ತ್ಮೂರು ಅರ್ಥಾತ್ ಮೂವತ್ತ್ಮೂರು ಪರ್ಸೆಂಟ್ಗೆ ನಾವು ಏನು ಹೋರಾಡ್ತಿದ್ದೀವಿ, ಸಬಲೀಕರಣ.
ಹಾಂ ಹಾಂ ಸ್ತ್ರೀ ಸಬಲೀಕರಣ. ಹಾಂ,
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.
ಯಜುರ್ವೇದದ್ದು.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಅದನ್ನು ಒಂದು ವೈದಿಕ ರಾಷ್ಟ್ರಗೀತೆ ಅನ್ನೋ ರೀತಿಯಲ್ಲಿ ಕೂಡ ಭಾವನೆ ಮಾಡ್ತಕ್ಕಂಥದ್ದಿದೆ.
ಕೇಳಿರ್ಲಿಲ್ಲ ಇದು ವೈದಿಕ ರಾಷ್ಟ್ರಗೀತೆ.
ವೈದಿಕ ರಾಷ್ಟ್ರಗೀತೆ ಅದರಲ್ಲಿ ಏನೆಲ್ಲ ವಿಚಾರಗಳು ಬರುತ್ತೆ ಅನ್ನೋದು ತಿಳ್ಕೊಳ್ಳೋದಕ್ಕೆ ಯೋಗ್ಯವಾಗಿರುವಂಥದ್ದಿದೆ.
ಓಹೋ ಹಾಂ.
ಅದು ಒಂದೊಂದು ಅಂಶ ನೋಡೋಣ. ಅದರಲ್ಲಿ ಆ ಬ್ರಹ್ಮನ್ ಬ್ರಾಹ್ಮಣೋ ಬ್ರಹ್ಮವರ್ಚಸಿ ಜಾಯತಾಂ ಅಂದರೆ ನಮ್ಮ ಸಮಾಜದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ನಮಗೆ ಬ್ರಹ್ಮವರ್ಚಸ್ಸಿಂದ ಕೂಡಿರ್ತಕ್ಕಂಥ ಬ್ರಾಹ್ಮಣರು ಉಂಟಾಗಲಿ.
ಹ್ಮ್ ಹ್ಮ್ ಬ್ರಾಹ್ಮಣರು ಅಂದರೆ ಇವತ್ತಿನ ಅರ್ಥ ಅಲ್ಲ.
ಹಾಂ, ನೋಡಿದೆ, ಈ ಚುರುಕಾಗ್ಬಿಟ್ಟೆ ನೀನು. ಈ ಜಾತಿ ಬ್ರಾಹ್ಮಣರ ವಿಚಾರ ಮಾತಾಡ್ತಾ ಇಲ್ಲ.
ಹೌದು,
ನಿಜವಾಗಲೂ ಜ್ಞಾನವನ್ನು ಸಂಪಾದನೆ ಮಾಡಿ ಜ್ಞಾನವನ್ನು ಉಳಿಸಿ ಬೇರೆಯವರಿಗೆ ಜ್ಞಾನವನ್ನು ಹಂಚತಕ್ಕಂತಹ ವೃತ್ತಿಯಲ್ಲಿ, ಹವ್ಯಾಸದಲ್ಲಿ, ಜೀವನ ಕ್ರಮದಲ್ಲಿ ಯಾರಿರ್ತಾರೋ ಅವರೇ ನಿಜವಾದಂಥ ಬ್ರಾಹ್ಮಣರು, ಯಾರೇ ಆಗಿರ್ಬೋದು.
ಅವರು ಬ್ರಾಹ್ಮಣರು, ಅವರು ಯಾರೇ ಆಗಿರ್ಬೋದು,
ಅಂತಹವರ ಸಂಖ್ಯೆ ಹೆಚ್ಚಲಿ ಅಂದರೆ ಸಮಾಜದಲ್ಲಿ ಏನಾಗುತ್ತೆ, ಜ್ಞಾನ ಉಳಿದು ಬೆಳೆದು ಹರಡೋದಕ್ಕೆ ಅನುಕೂಲ ಆಗುತ್ತೆ.
ಅನುಕೂಲ.
ಅದು ಬೇಕು ನಮಗೆ. ಆ ರಾಷ್ಟ್ರೇ ರಾಜನ್ಯ ಶೂರ ಇಷವ್ಯೋ ಅತಿವ್ಯಾಧಿ ಮಹಾರಥೋ ಜಾಯತಾಂ ಅಂತಂದರೆ ಈ ರಾಷ್ಟ್ರದ ರಕ್ಷಣೆಯನ್ನು ಮಾಡೋದಕ್ಕೆ ಸಮರ್ಥಶಾಲಿಗಳಾದಂತಹ ಕ್ಷತ್ರಿಯರು ಅವರು ಕೂಡ ವಿಶೇಷವಾಗಿ ನಮಗೆ ಸಮಾಜದಲ್ಲಿ ಹೆಚ್ಚಲಿ.
ಹ್ಮ್ ಹ್ಮ್
ಕ್ಷತ್ರಿಯರ ಕರ್ತವ್ಯಗಳ ಬಗ್ಗೆ ನಾವು ಹಿಂದೆ ವಿಮರ್ಶೆ ಮಾಡ್ತಾ ಈ ಅನ್ಯಾಯದ ವಿರುದ್ಧ ಯಾರು ಅವರು ನಿಜವಾದಂಥ ಕ್ಷತ್ರಿಯರು ಅಂತ ವಿಚಾರ.
ಸೊಲ್ಲೆತ್ತುತ್ತಾರೋ
ಮತ್ತು ಅದು ಕೂಡ ಜಾತಿ ಅಲ್ಲ.
ಜಾತಿ ಅಲ್ಲ. ಹೌದು,
ಅಂದರೆ ಸಮಾಜದಲ್ಲಿ ನ್ಯಾಯಬದ್ಧವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇರಬೇಕು ಅಂತ ಹೇಳಿ. ಅಕಸ್ಮಾತ್ ಅದರಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ವ್ಯತ್ಯಾಸ, ಅದನ್ನು ಸರಿಪಡಿಸ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು ಕೂಡ ನಮಗೆ ಇರಲಿ. ಆಮೇಲೆ ಇದು ಸಾಂಕೇತಿಕ, ಈ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, shudra ಇದೆ ಅವೆಲ್ಲದಕ್ಕೂ ಸಾಂಕೇತಿಕವಾಗಿ ಒಂದೆರಡನ್ನು ಹೇಳಿರ್ತಕ್ಕಂಥದ್ದಿದೆ. ಆಮೇಲೆ ದೋಗ್ಧ್ರಿ ಧೇನು ಅಂತ ಅಂದರೆ ಪಶು ಸಂಪತ್ತು ಚೆನ್ನಾಗಿರಲಿ ಅಂತ, ಚೆನ್ನಾಗಿ ಹಾಲು ಕೊಡ್ತಕ್ಕಂತಹ, ಚೆನ್ನಾಗಿ ಕೃಷಿಗೆ ಉಪಯೋಗ ಆಗ್ತಕ್ಕಂತಹ ಧೇನುಗಳು ನಮಗೆ ಹೆಚ್ಚಲಿ ಅಂತ.
ನಾವು ಮಾತ್ರ ಚೆನ್ನಾಗಿರೋದು ಅಂತ ಹೇಳಲಿಲ್ಲ, ಪಶು ಸಂಪತ್ತು ಚೆನ್ನಾಗಿರ್ಬೇಕು.
ಹ್ಮ್ ಪಶು ಸಂಪತ್ತು ಕೂಡ ಬೇಕು ಅಂತ.
ಹಾ
ಇಲ್ಲಿ ಒಂದಂಶ ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಚೆನ್ನಾಗಿ ಹಾಲು ಕೊಡುವ ಅಂತಂದರೆ ಹಸುವಿನಿಂದ ಹಾಲು ಪಡೆಯೋದೇ ನಮಗೆ ಮುಖ್ಯವಾದಂಥ ಉದ್ದೇಶ ಅಲ್ಲ, ಇದು ಅರ್ಥ ಮಾಡ್ಕೋಬೇಕು.
ಹ್ಮ್
ನಾವು ಈ ಪಶುಸಂಗೋಪನೆ ಮಾಡ್ತಾ ಇರ್ತಕ್ಕಂಥದ್ದು ಮುಖ್ಯವಾಗಿ ಅದರ ಗಂಜಲ ಮತ್ತು ಸೆಗಣಿಗೋಸ್ಕರವಾಗಿ, ಅದು ನಮಗೆ ಉತ್ತಮವಾದಂಥ ಗೊಬ್ಬರವಾಗುತ್ತೆ.
ನೀವು ಹೇಳಿದ್ರಿ ಹಿಂದೆ ಹಾಲಿಗೋಸ್ಕರ ಹಸು ಅಲ್ಲ, ಅದು ಗಂಜಲ ಮತ್ತು ಸಗಣಿಯ ಸಲುವಾಗಿ ಅಂತ.
ಹ್ಮ್ ಹಾಂ ಮತ್ತು ಹಾಲು ಹೆಚ್ಚು ಅಂತನ್ನುವಾಗ ಯಾವುದೇ ಸಸ್ತನಿ ಪ್ರಾಣಿಯ ಹಾಲು ಮುಖ್ಯವಾಗಿರ್ತಕ್ಕಂಥದ್ದು ಅದರ ಮರಿಗೆ. ಹಾಗಾಗಿ ಅದಕ್ಕೆ ಆಗಿ ಮಿಕ್ತಕ್ಕಂಥದ್ದೇನಿದೆ ಅದನ್ನು ನಾವು ಬಳಸ್ಕೊಳ್ಳೋದಕ್ಕಾಗತ್ತೆ.
ಅದು ಮಾನವ.
ಅದರಲ್ಲಿ ಔಷಧಿ ಗುಣ ಇರತಕ್ಕಂಥದ್ದಿದೆ, ಉತ್ತಮವಾದಂಥ ಅಂಶಗಳು ಆರೋಗ್ಯಕರವಾಗಿರ್ತಕ್ಕಂಥವಿವೆ. ಹಾಗಾಗಿ ಅದರ ಕರುವಿಗೂ ಆಗಿ ಇನ್ನು ಹೆಚ್ಚಿನ ಹಾಲು ನಮಗೆ ಸಿಕ್ಕಲಿ, ಈ ಭಾವನೆಯನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಓಢ ಅನಡ್ವಾನ್ ಅಂತ ಅಂತಂದರೆ ಭಾರವನ್ನು ಎಳೆಯುವ ಸಾಮರ್ಥ್ಯ ಇರತಕ್ಕಂಥ ಪ್ರಾಣಿಗಳು ಎತ್ತು ಇತ್ಯಾದಿಗಳು ಅಂತ ಇಟ್ಕೋಣ.
ಆನೆ ಇರಬಹುದು.
ಹಾಂ, ಇವುಗಳು ಕೂಡ ನಮಗೆ ವಿಶೇಷವಾಗಿ ನಮ್ಮ ಸಮಾಜದಲ್ಲಿ ಇರಲಿ ಅಂತ. ಕಾರಣ ಇಷ್ಟೇನೆ, ಇವತ್ತಿನ ಯಾವ ಒಂದು ವಾಹನಗಳು ಈ ಕೆಲಸ ಮಾಡ್ತಾ ಇದೆ ಅವುಗಳಿಂದ ವಾಯು ಮಾಲಿನ್ಯ ಆಗ್ತದೆ. ಆದರೆ ಈ ತರಹದ ಒಂದು ಪ್ರಾಣಿಗಳಿದ್ದರೆ ಆ ಪ್ರಾಣಿಗಳನ್ನು ಸಾಕದ ಹಾಗೂ ಆಯಿತು, ಅವುಗಳ ಜೊತೆ ಸಹಬಾಳ್ವೆಯೂ ಆಯಿತು ಮತ್ತು ನಮ್ಮ ಕೆಲಸವೂ ಆಯಿತು. ಬಹುಶಃ ವಾಹನದಲ್ಲಾದಷ್ಟು ವೇಗವಾಗಿ ಆಗದೇ ಇರ್ಬೋದು, ಚಿಂತೆ ಇಲ್ಲ ಅಂತ. ಯಾಕೆಂದರೆ ಇವತ್ತಿನ ವೇಗ ಜೀವನ ನಮ್ಮ ದಿನನಿತ್ಯದ ಜೀವನನ ಎಷ್ಟು ಅಸ್ತವ್ಯಸ್ತ ಮಾಡಿದೆ ಅನ್ನೋದನ್ನು ನಾವು ನೋಡ್ತಾನೆ ಇದ್ದೇವೆ.
ಯಾ ಮಾಡಿದೆ ಗೊತ್ತು. ಹೌದು ಹೌದು.
ಆ ವೇಗ ಜೀವನ ಇಲ್ಲದೆ ತಾಳ್ಮೆ ಸಮಾಧಾನ ಜೀವನಕ್ಕೆ ಇದು ಸೂಕ್ತವಾಗಿ ಹೊಂದುತ್ತೆ ಅಂತ. ಆಮೇಲೆ ಆಶುಹು ಸಪ್ತಿಹಿ ಅಂತ ಅಂದರೆ ಚುರುಕಾಗಿ ಕೆಲಸ ಮಾಡ್ತಕ್ಕಂಥ ಓಡ್ತಕ್ಕಂಥ ಕುದುರೆಗಳು ಇರಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇವುಗಳ ಜೊತೆಗೆ ಅವು ಕೂಡ ಈ ರಥ ಇತ್ಯಾದಿಗಳನ್ನ ಎಳೆಯೋದಕ್ಕೆ ಮತ್ತು ನಾವು ಒಂದು ಕಡೆಯಿಂದ ಒಂದು ಕಡೆಗೆ ಹೋಗೋದಕ್ಕೆ ಉತ್ತಮವಾದಂಥ ಒಂದು ಸಾಧನ ಅನ್ನೋ ಅರ್ಥದಲ್ಲಿ.
ಸಾಧನ.
ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಪುರಂಧಿರ್ಯೋಷ ಅಂತ. ಅಂದರೆ ಈ ನಾರಿಯರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಮುಂದೆ ನಿಂತು ಕೆಲಸ ಮಾಡಲಿ ಅಂತ.
ಓ ಅಣ್ಣ, ಒಂದು ನಿಮಿಷ.
ಹಾಂ
ಈಗ ರಾಜಕೀಯದಲ್ಲಿ ನಮಗೆ ಶೇಕಡ ಮೂವತ್ತ್ಮೂರು ಪರ್ಸೆಂಟ್ ಅಲ್ಲ, ಶೇಕಡ ಮೂವತ್ತ್ಮೂರು ಅರ್ಥಾತ್ ಮೂವತ್ತ್ಮೂರು ಪರ್ಸೆಂಟ್ಗೆ ನಾವು ಏನು ಹೋರಾಡ್ತಿದ್ದೀವಿ, ಸಬಲೀಕರಣ, ಆ ಪ್ರಶ್ನೆನೇ ಇಲ್ಲ, ಇಲ್ಲೇ ಹೇಳ್ಬಿಟ್ಟಿದ್ದಾರೆ.
ಹಾಂ ಹಾಂ ಸ್ತ್ರೀ ಸಬಲೀಕರಣ. ಹಾಂ ಹಾಂ ಇದು ಇವತ್ತಿನ ಚಿಂತನೆ ಅಲ್ಲ, ಸಹಸ್ರಾರು ವರ್ಷಗಳ ಹಿಂದೆಯೇ ಸ್ತ್ರೀ ಪುರುಷರ ಮಧ್ಯೆ ನರನಾರಿಯರ ಮಧ್ಯೆ ಯಾವುದೇ ಭೇದ ಭಾವ ಇಲ್ಲ, ಎಲ್ಲರೂ ಒಟ್ಟಿಗೆ ಸಮಾಜದ ಏಳಿಗೆಗಾಗಿ ರಾಷ್ಟ್ರದ ಏಳಿಗೆಗಾಗಿ ದುಡಿಬೇಕು.
ಭೇದ ಭಾವ ಇಲ್ಲ. ಹ
ಅವರವರ ಸಾಮರ್ಥ್ಯ ಯಾವ್ಯಾವ ಕ್ಷೇತ್ರದಲ್ಲಿದೆಯೋ ಅದರಲ್ಲಿ ತಮ್ಮ ತಮ್ಮ ಸೇವೆಯನ್ನು ಸಲ್ಲಿಸಬೇಕು ಅನ್ನೋ ವಿಚಾರವನ್ನು ಹೇಳ್ತಾ, ಸ್ಪೆಸಿಫಿಕ್ ಆಗಿ ನಾರಿಯರೂ ಕೂಡ ಅವರವರ ಕಾರ್ಯಕ್ಷೇತ್ರಗಳಲ್ಲಿ ಉತ್ತಮವಾದಂಥ ಕೆಲಸವನ್ನು ಮಾಡಲಿ ಅಂತ. ಅಂದರೆ ಗೃಹಿಣೀ ಗೃಹ ಮುಚ್ಚತೆ ಜಾಯೇ ದಸ್ತಂ ಅಂತಕ್ಕಂಥದ್ದು ವೇದ ಮಂತ್ರ, ಇವೆಲ್ಲ ಮಾತುಗಳಿದೆ. ಅಂದರೆ ಗೃಹಿಣಿಗೂ ಮತ್ತು ಮನೆಗೂ ಗಂಟಿದೆ, ಇಲ್ಲಂತಲ್ಲ. ಆದರೆ ಆಕೆ ಮನೆಯಲ್ಲೇ ಕಟ್ಟು ಹಾಕಲ್ಪಡಬೇಕು, ಗೃಹಬಂಧಿ ಅಂತಕ್ಕಂಥ ಚಿಂತನೆ ವೇದಗಳಲ್ಲಿ ಎಲ್ಲೂ ಇಲ್ಲ.
ಖಂಡಿತ ಯಾವುದೇ ಕೆಲಸ ಮಾಡ್ತಿರ್ಬೋದು, ಅದು ಚೆನ್ನಾಗಿ ನಿರ್ವಹಿಸಲಿ.
ಚೆನ್ನಾಗಿ ಮಾಡುವಂಥದ್ರಲ್ಲಿ ಸ್ತ್ರೀಯರಿಗೂ ಮತ್ತು ಪುರುಷರಿಗೂ ಸಮಾನವಾದಂಥ ಅವಕಾಶ ಇದೆ ಅನ್ನುವಂಥ ಚಿಂತನೆ ನಮಗೆ ಈ ಮಾತಿನಲ್ಲಿ ಕಾಣುತ್ತೆ. ಆಮೇಲೆ ಈ ಸಭೆ ಅಂತ ನಾನು ಹೇಳಿದೆ ಆಗಲೇನೆ, ಅಂದರೆ ಚುನಾಯಿತ ಪ್ರತಿನಿಧಿಗಳಿರ್ತಕ್ಕಂಥದ್ದು ಯಾವುದಿದೆ ಸಭೆ ಅಂತ.
ಹೌದು, ಸಭೆ.
ಆ ಸಭೆಯಲ್ಲಿ ಎಂಥವ್ರು ಇರಬೇಕು ಅನ್ನೋದಕ್ಕೆ ಒಂದಷ್ಟು ಮಾತುಗಳು ಹೇಳ್ತಾರೆ. ಜಿಷ್ಣು ಅಂತ, ಜಿಷ್ಣು ಅಂತಂದರೆ ಗೆದ್ದವರು ಅಂತ. ಏನನ್ನ ಗೆದ್ದವರು? ತಮ್ಮ ಇಂದ್ರಿಯಗಳನ್ನು ಗೆದ್ದವರು, ಜಿತೇಂದ್ರಿಯರು ಅಂತ ನಾವೇನು ಕರಿತೇವೆ ಅಂತಹವರು ಸಭೆಯಲ್ಲಿರೋದಕ್ಕೆ ಅರ್ಹರು, ಯೋಗ್ಯರು ಅಂತ. ಆಮೇಲೆ ಅವರು ರಥೇಷ್ಠಾಹ ಅಂತ, ಪ್ರಗತಿಶೀಲರು ಅಂತ. ರಥ ಅಂತಂದರೆ ಇಲ್ಲಿ ಚಾರಿಯೇಟ್ ಅಂತ ಅಷ್ಟೇ ಅರ್ಥ ಅಲ್ಲ, ಹಾಂ, ರಂಹತೇರ್ ಗತಿ ಕರ್ಮಾಣ ಅಂತ ಅದಕ್ಕೆ ಅರ್ಥ ಕೊಡ್ತಾರೆ.
ನಾನು ನಿಜಕ್ಕೂ ಹಂಗೆ ಅನ್ಕೊಂಡೆ ರಥ ಉಳ್ಳ.
ಗತಿ ಅಂತಂದರೆ ಪ್ರಗತಿ, ಚಲನೆ, ಮುನ್ನಡೆಸ್ತಕ್ಕಂಥ ಸಾಮರ್ಥ್ಯ ಅವರಿಗಿರಬೇಕು. ಅಷ್ಟೇ ಅಲ್ಲ, ಯುವಾಸ್ಯ, ಇದು ಬಹಳ ಇಂಪಾರ್ಟೆಂಟ್, ಯುವಕರಾಗಿರಬೇಕು ಅಂತ.
ಹಾ,
ಅಂದರೆ ಜೀವನದಲ್ಲಿ ಉತ್ಸಾಹ, ಕಾರ್ಯಕ್ಷಮತೆ ಇವನ್ನೆಲ್ಲ ಪಡೆದಿರತಕ್ಕಂಥ ಯಾವ ಯುವಜನ ಇದ್ದಾರೆ ಆ ಯುವಜನರು ಸಭಾಸದರಾಗಬೇಕು ಅಂತಕ್ಕಂಥ ವಿಚಾರವನ್ನು ಬಹಳ ಹಿಂದೆ ನಿನ್ನೆ ವೇದ ಹೇಳಿದೆ. ಮತ್ತು ಅವರು ಯಜಮಾನಸ್ಯ ವೀರೋಜಾಯತಾಂ, ಯಜಮಾನ ಅಂತಂದರೆ ಸತ್ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ಯಾರಿದ್ದಾರೆ ಅಂತಹ ಒಂದು ಪರಿಸರದಲ್ಲಿ ಬೆಳೆದಂತಹ ಪ್ರೇರಕರಾಗಿರಬೇಕು. ಅಂದರೆ ಆ ಪರಿಸರದಲ್ಲಿ ಬೆಳೆದಿರಂತೆ ಅವರಲ್ಲೂ ಕೂಡ ಸತ್ಕಾರ್ಯಗಳನ್ನು ಮಾಡಬೇಕು ಅಂತಕ್ಕಂಥ ಒಂದು ತುಡಿತ ಸಹಜವಾಗಿರುತ್ತೆ.
ತುಡಿತ ಬರುತ್ತೆ.
ಅಂತಹ ಯುವಜನರು ಸಭಾಸದರಾಗಬೇಕು ಅನ್ನುವಂಥ ವಿಚಾರ ಇದೆ. ಹಾಗೇನೇ ನಿಕಾಮೇ ನಿಕಾಮೇನಃ ಪರ್ಜನ್ಯೋ ವರ್ಷತಾಂ. ಪರ್ಜನ್ಯ ಅಂತಂದರೆ ಮಳೆ.
ಮಳೆ.
ನಮಗೆ ಯಾವ್ಯಾವಾಗ ಅಗತ್ಯ ಇದೆಯೋ ಆ ಎಲ್ಲ ಸಂದರ್ಭದಲ್ಲೂ ಕೂಡ ಮಳೆಯು ಸುರಿಯುವಂತಾಗಲಿ
ಕಾಲೇ ವರ್ಷತು ಪರ್ಜನ್ಯ
ಅನ್ನೋದು ಇದರ ಆಧಾರದ ಮೇಲೆ ಬಂದಿರತಕ್ಕಂಥ ಮಾತು.
ಹಾ
ಇದನ್ನು ನಾವು ಪ್ರಾರ್ಥನೆ ಮಾಡಿಬಿಟ್ರೆ ಆಗೋದಿಲ್ಲ. ಆ ಮಳೆ ಬರೋದಕ್ಕೆ ಯಾವೊಂದು ವನ್ಯ ಸಂಪತ್ತನ್ನು ನಾವು ಉಳಿಸಬೇಕು ಮತ್ತು ಮಳೆಯು ಆರೋಗ್ಯಕರವಾದ ಮಳೆ ಆಗೋದಕ್ಕೆ ಯಾವ ಮಾಲಿನ್ಯವನ್ನು ನಾವು ಮಾಡಬಾರ್ದು, ಜಲ ಮಾಲಿನ್ಯವನ್ನು ಮಾಡಬಾರ್ದು, ಇವೆಲ್ಲ ಆಚರಣೆ ಮಾಡಿದ್ರೆ ಈ ಮಾತು ಒಂದು ಅರ್ಥ ಬರುತ್ತೆ. ಜಲ ಮಾಲಿನ್ಯ ಮಾಡ್ತಾ, ಭೂಮಾಲಿನ್ಯ ಮಾಡ್ತಾ, ವಾಯು ಮಾಲಿನ್ಯ ಮಾಡ್ತಾ, ವನ್ಯ ಸಂಪತ್ತನ್ನು ನಾಶ ಮಾಡ್ತಾ ಕಾಲ ಕಾಲಕ್ಕೆ ಮಳೆ ಬರಲಿ ಅಂತ ಎಷ್ಟು ಸಾವಿರ ಸಲ ಪ್ರಾರ್ಥನೆ ಮಾಡಿದ್ರು ಬರೋದಿಲ್ಲ. ಅಂದರೆ ಇವೆಲ್ಲ ಒಂದಕ್ಕೊಂದಕ್ಕೆ ಪೂರಕವಾಗಿರ್ತಕ್ಕಂಥ, ಒಂದಕ್ಕೊಂದಕ್ಕೆ ಹೊಂದತಕ್ಕಂತಹ ವಿಚಾರಗಳೇ. ಅವನ್ನೆಲ್ಲ ಒಟ್ಟಿಗೆ ನೋಡಿ, ಸಮಗ್ರ ದೃಷ್ಟಿಯಿಂದ ನೋಡಿ ಅರ್ಥ ಮಾಡ್ಕೊಳ್ಬೇಕಾದಂಥದ್ದಿದೆ. ಫಲವತ್ಯೋ ನ ಓಷಧಯ ಪಚ್ಯಂತಾಂ ಯೋಗಕ್ಷೇಮೋ ನ ಕಲ್ಪತಾಂ. ಈ ವನ್ಯ ಸಂಪತ್ತು ಅಂತ ಹೇಳಿದ್ನಲ್ಲ, ಅವುಗಳು ಪಕ್ವವಾಗಿ ನಮಗೆ ಸಿಕ್ಕಲಿ ಮತ್ತು ಯೋಗಕ್ಷೇಮೋ ನಹ ಕಲ್ಪತ, ನಮಗೆ ಎಲ್ಲ ಕಾರಣದಿಂದಲೂ ಕೂಡ ಯೋಗಕ್ಷೇಮ ಉಂಟಾಗಲಿ. ಯಾವುದು ಸಿಕ್ಕಿದೆ ಅದು ರಕ್ಷಿತವಾಗಲಿ, ಯಾವುದು ಸಿಕ್ಕಬೇಕಾಗಿದೆ ಅದು ನಮಗೆ ಸಿಕ್ಕಲಿ. ಈ ಭಾವನೆ ನಮ್ಮ ದಿನನಿತ್ಯದ ಪ್ರಾರ್ಥನೆಯಾಗಬೇಕು ಅಂತ ಹೇಳಿ ಎಲ್ಲರೂ ನಾವು ಒಂದು ಸಮುದಾಯದಲ್ಲಿ ಸೇರಿದಾಗ ಈ ಒಂದು ಭಾವನೆಯನ್ನು ನಾವು ವ್ಯಕ್ತಪಡಿಸ್ತಕ್ಕಂಥದ್ದಾಗಲಿ ಇರೋದರಿಂದ ಈ ಒಂದು ಪ್ರಾರ್ಥನೆ ಅಥವಾ ಸಂಕಲ್ಪ ಏನಿದೆ ಇದನ್ನು ವೈದಿಕ ರಾಷ್ಟ್ರಗೀತೆ ಅಂತ ಕೂಡ ಕರೀತಕ್ಕಂಥ ಒಂದು ಪರಿಪಾಠ ಬಂದಿದೆ.
ವೈದಿಕ ರಾಷ್ಟ್ರಗೀತೆ.
ಸುಭದ್ರವಾದಂಥ ಸಮಾಜ, ಅಥವಾ ಯಾವ ಸಮಾಜದಲ್ಲಿ ಎಲ್ಲರೂ ಕೂಡ ಶಾಂತಿ ಸಮಾಧಾನದಿಂದ ಇರೋದಕ್ಕಾಗತ್ತೆ, ಅಂತಹದನ್ನು ಲೋಕ ಅಂತ ಕರೆದಿದ್ದಾರೆ. ಲೋಕ ಅಂತಂದರೆ ಯಾವುದೋ ಎಲ್ಲೋ ಇದೆ ಅಂತ ಅರ್ಥ ಅಲ್ಲ. ಲೋಕ ಅನ್ನೋ ಪದದ ಮೂಲ ಅರ್ಥ ಬಂದರೆ ಲೋಕ ದರ್ಶನೆ ಅಂತ. ನಮಗೆ ಕಾಣಿಸುವಂಥ, ನಮಗೆ ಅನುಭವಕ್ಕೆ ಬರ್ತಕ್ಕಂಥದ್ದಿದೆ, ಅದೇ ನಿಜವಾದಂಥ ಲೋಕ.
ಓಹೋ ಹಾಂ
ಈ ಲೋಕ ಏನಿದೆ ಇದು ಪುಣ್ಯಂ ಪ್ರಜ್ಞೇಶಂ ಅಂತ, ಪುಣ್ಯಕರವಾಗಿರ್ತಕ್ಕಂಥ ಲೋಕ. ಅಲ್ಲಿ ಪುಣ್ಯ ಅಂತಂದರೆ ಶಾಂತಿ ಸಮಾಧಾನದಿಂದ ನೆಮ್ಮದಿಯಿಂದ ನಿರಾಳವಾಗಿ ಬಾಳ್ವೆ ಮಾಡೋದಕ್ಕೆ ಬೇಕಂತ ಒಂದು ಸಾಮಾಜಿಕ ವ್ಯವಸ್ಥೆ, ಒಂದು ರಾಜಕೀಯ ವ್ಯವಸ್ಥೆ. ಇಂತಹ ಒಂದು ವ್ಯವಸ್ಥೆ ಏನಿದೆ ಇದು ಆಗಬೇಕಾದರೆ ಅದಕ್ಕೆ ಏನೇನು ಬೇಕು ಅದರ ಬಗ್ಗೆ ಒಂದು ಮಾಹಿತಿ ಕೊಡುತ್ತೆ ನಮಗೆ. ಎಂತಂದರೆ ಯತ್ರ ಬ್ರಹ್ಮಚ ಕ್ಷತ್ರಂಚ ಸಂಯಂಚವು ಚರತವು ಸಹ. ಅಂದರೆ ಸಂಯಂಚವು ಒಂದುಗೂಡಿ, ಸಹ ಒಟ್ಟಿಗೆ, ಚರತಃ ನಡೆಯುತ್ತೆ. ಯಾವುದು ಒಂದುಗೂಡಿ ನಡೆಯೋದು ಅಂದರೆ ಯತ್ರ ಬ್ರಹ್ಮಚ ಕ್ಷತ್ರಂಚ, ಎಲ್ಲಿ ಬ್ರಹ್ಮಶಕ್ತಿ ಮತ್ತು ಕ್ಷಾತ್ರಶಕ್ತಿ ಎರಡೂ ಕೂಡ ಒಂದುಗೂಡಿ ನಡೆಯುತ್ತದೋ.
ಹಾಂ
ಅಂದರೆ ಇಲ್ಲಿ ಬ್ರಹ್ಮಶಕ್ತಿ ಮತ್ತು ಕ್ಷಾತ್ರಶಕ್ತಿ ಅನ್ನುವಾಗ ಎಷ್ಟೋ ಸಲ ಹೇಳಿದೆ, ಮತ್ತೆ ಹೇಳಲೇಬೇಕಾದು, ಯಾವುದೇ ಜಾತಿಯ ವಿಚಾರ ಮಾತಾಡ್ತಾ ಇಲ್ಲ, ಇದು ಬಹಳ ಸ್ಪಷ್ಟವಾಗಿ ಇರಬೇಕು ನಮಗೆ.
ಜಾತಿ ಅಲ್ಲ,
ಬ್ರಹ್ಮಶಕ್ತಿ ಅಂತಂದರೆ ಜ್ಞಾನ, ಚಿಂತನೆ, ಅನುಭವ, ಈ ಸಾಮರ್ಥ್ಯ ಇರ್ತಕ್ಕಂತಹದ್ದು ಬ್ರಹ್ಮಶಕ್ತಿ.
ಜ್ಞಾನ ಜ್ಞಾನ,
ಯಾರಲ್ಲಿದೆಯೋ ಅವರೇ ಬ್ರಾಹ್ಮಣರು, ಯಾರಾದರೂ ಆಗಿರಬಹುದು. ಕ್ಷಾತ್ರ ಶಕ್ತಿ ಅಂತಂದರೆ ಯಾವುದಕ್ಕೆ ತಡೆಯತಕ್ಕಂಥ ಶಕ್ತಿ ಇದೆ, ಯಾವುದು ಹೊಡೆತಗಳಿಂದ ರಕ್ಷಿಸುವಂಥ ಸಾಮರ್ಥ್ಯವನ್ನು ಪಡೆದಿದೆ, ಯಾವುದು ಅನ್ಯಾಯವನ್ನು ಸರಿಪಡಿಸ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿದೆ, ಅಧರ್ಮವನ್ನು ನಾಶ ಮಾಡತಕ್ಕಂಥ ಶಕ್ತಿ ಪಡೆದಿದೆ, ಇಂತಹ ಒಂದು ದಂಡಶಕ್ತಿ ಅಂತ ಬೇಕಿದ್ರೆ ಕೂಡ ಕರೆಯೋಣ. ಅಂತಹ ಒಂದು ದಂಡಶಕ್ತಿ ಏನಿದೆ ಅದಕ್ಕೆ ನಾವು ಕ್ಷಾತ್ರಶಕ್ತಿ ಅಂತ ಕರಿತೇವೆ. ಒಂದು ಬ್ರಹ್ಮಶಕ್ತಿ, ಒಂದು ಕ್ಷಾತ್ರಶಕ್ತಿ, ಎರಡು ಒಟ್ಟಿಗೆ ಇರಬೇಕು. ಅಂದರೆ ಈ ಬ್ರಹ್ಮಶಕ್ತಿ ಮತ್ತು ಕ್ಷಾತ್ರಶಕ್ತಿ ನಡುವೆ ಯಾವುದೇ ತರಹದ ವಿರೋಧ ಇರಬಾರದು ಮತ್ತು ಎರಡು ಒಂದಕ್ಕೊಂದಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕು ಅನ್ನುವಂಥ ವಿಚಾರ ಹೇಳುತ್ತೆ
ಅಂದ್ರೆ ಪೂರಕವಾಗಿ ಕೆಲಸ ಮಾಡಿದಾಗ ಅಲ್ಲಿ ಸಮಾಜೋದ್ಧಾರ ಆಗತ್ತೆ ಅನ್ನೋದು.
ಆಗತ್ತೆ. ಅದನ್ನೇ ಇನ್ನೊಂದು ಮಾತು ಜೊತೆಗೆ ಹೇಳ್ತಾರೆ, ಯತ್ರ ದೇವ ಸಹ ಅಗ್ನಿನ ಅಂತ.
ಹಾ ಹಾ
ಅಗ್ನಿನ ಅಂತಂದ್ರೆ ಮುಂದಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದು. ಅಗ್ನಿ ಕಸ್ಮಾತ್ ಅಂದ್ರೆ ಅಗ್ನಿ ಅಗ್ರಣೀರ್ಭವತಿ ಅಂತ ಹೇಳಿ ಅದಕ್ಕೆ ನಿರುಕ್ತದಲ್ಲಿ ಒಂದು ವಿವರಣೆ ಕೊಡ್ತಾರೆ, ಯಾವುದು ಮುನ್ನಡೆಸುತ್ತದೆಯೋ ಅಂತ ಹೇಳಿ. ಅಂಥ ಅಗ್ನಿಯ ಜೊತೆಗೆ ದೇವ ಸೇರಬೇಕು. ದೇವ ಅಂತಂದ್ರೆ ಕೊಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥದ್ದು. ಇದು ಕೊಡ್ತಾ ಇರುತ್ತೆ, ಅದು ಮುನ್ನಡೆಸ್ಕೊಂಡು ಹೋಗ್ತಾ ಇರುತ್ತೆ. ಇದೆರಡೂ ಕೂಡ ಒಟ್ಟಿಗೆ ನಡಿಬೇಕು. ಕೊಡೋರಿಲ್ಲದೆ ಮುನ್ನಡೆಯೋದಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ,
ಕೊಡೋರಿದ್ದಾರೆ, ಮುನ್ನಡೆಯೋರಿಲ್ಲ, ಅದು ಆಗೋದಿಲ್ಲ. ಕೊಡುವವರೂ ಬೇಕು, ಆ ಪ್ರೋತ್ಸಾಹ, ಬೆಂಬಲ, ಮತ್ತೆ ಅದನ್ನು ತಳ್ಳೋದಕ್ಕೆ ಬೇಕಂತ ಚಾಲಕ ಶಕ್ತಿಯೂ ಬೇಕು. ಆ ಚಾಲಕ ಶಕ್ತಿಯನ್ನು ಬಳಸ್ಕೊಂಡು ಚಲಿಸ್ತಕ್ಕಂಥದ್ದು ಬೇಕು.
ಬೇಕು.
ಇವೆರಡೂ ಕೂಡ ಒಂದಕ್ಕೊಂದಕ್ಕೆ ಪೂರಕವಾಗಿರ್ತಕ್ಕಂಥ ಕಾಂಪ್ಲಿಮೆಂಟರಿ ಅಂತ ಕರಿತೀವಿ. ಈ ರೀತಿಯಾಗಿ ಎಲ್ಲಿ ಬ್ರಹ್ಮಶಕ್ತಿ ಮತ್ತು ಕ್ಷಾತ್ರಶಕ್ತಿ ಕ್ಷಾತ್ರ ಶಕ್ತಿ ಕೆಲಸ ಮಾಡುತ್ತೆ, ಅದಕ್ಕೆ ಬೇಕಂತ ಮಾರ್ಗದರ್ಶನ, ಅದಕ್ಕೆ ಬೇಕಂತ ಜ್ಞಾನ ಬ್ರಾಹ್ಮಶಕ್ತಿ ಕೊಡುತ್ತೆ.
ಹೌದು, ಬ್ರಹ್ಮಶಕ್ತಿ ಕೊಡುತ್ತೆ.
ಇವತ್ತೇನಾಗ್ಬಿಟ್ಟಿದೆ ಅಂತಾರೆ, ನಮಗೆ ಅನೇಕ ಕಾರಣಗಳಿಂದ ಈ ವಿಶಾಲವಾದಂತಹ ದೃಷ್ಟಿ ನಮಗೆ ಕಾಣ್ತಾ ಇಲ್ಲ. ಏನೋ ಒಂದು ಜಾತಿ ರಾಜಕೀಯ, ಏನೋ ಒಂದು ಪಕ್ಷ ರಾಜಕೀಯ, ಅಥವಾ ಏನೋ ಒಂದು ಗುಂಪು ರಾಜಕೀಯ, ಹೀಗೆ ಏನೇನೋ ನಡೀತಾ ಇದೆ ನಮಗೆ. ಈ ಹಿನ್ನೆಲೆಯಲ್ಲಿ ಒಂದು ದೃಢವಾದಂತಹ ಒಂದು ರಾಜಕೀಯ ವ್ಯವಸ್ಥೆಯನ್ನು, ಒಂದು ಸಾಮಾಜಿಕ ವ್ಯವಸ್ಥೆಯನ್ನು ನಿರ್ಮಾಣ ಮಾಡೋಕ್ಕೆ ಸಾಧ್ಯ ಇಲ್ಲ. ವಿಶಾಲ ಮನೋಭಾವದಿಂದ ಇರಬೇಕು ಅಂತಂದರೆ ಇದು ಮಾನವ ಸಮಾಜದ ಹಿತಕ್ಕೋಸ್ಕರವಾಗಿ ನಾವು ವ್ಯವಸ್ಥೆಗೊಳಿಸ್ತಾ ಇರತಕ್ಕಂಥ ಮಾನವೀಯ ನಿಯಮಗಳು ಇಷ್ಟರಲ್ಲೇ ಇರಬೇಕು. ಅದನ್ನು ಸಂಕುಚಿತ ಮಾಡಿದ್ವಿ, ಅಷ್ಟರ ಮಟ್ಟಿಗೆ ಸಮಾಜ ಅಲ್ಲಾಡೋಕ್ಕೆ ಶುರುವಾಗುತ್ತೆ, ಸಮಾಜದಲ್ಲಿ ದೃಢತೆ ಕಮ್ಮಿ ಆಗುತ್ತೆ, ಸಮಾಜದಲ್ಲಿ ಗುಂಪುಗಾರಿಕೆಗಳು ಹೆಚ್ಚಾಗುತ್ತೆ, ಒಂದಾಗಿರಬೇಕಂತ ಸಮಾಜ ಚೂರು ಚೂರಾಕೆ ಶುರುವಾಗುತ್ತೆ.
ಹೆಚ್ಚ.
ಆ ವಿಶಾಲ ಮನೋಭಾವದ ದೃಷ್ಟಿಯಲ್ಲಿ ಎಲ್ಲರ ಹಿತವನ್ನು ಮನಸ್ಸಿನಲ್ಲಿ ಇಟ್ಕೊಂಡು, ಎಲ್ಲರ ಹಿತ ಅಂತಂದರೆ ಶ್ರೀಸಾಮಾನ್ಯ ಕೊನೆಯ ವ್ಯಕ್ತಿ ಇರ್ತಾನಲ್ಲ, ಅವನನ್ನೂ ಮನಸ್ಸನ್ನಿಟ್ಕೊಂಡು ಅವನ ಹಿತವನ್ನು ಆಲೋಚನೆ ಮಾಡಿ ಮಾಡ್ತಕ್ಕಂಥ ಕೆಲಸ ಏನಿದೆ, ಇದು ವಿಶಾಲ ಮನೋಭಾವ, ಬೃಹತ್ ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಆಮೇಲೆ ಋತಂ ಅಂತ, ಋತಂ ಅಂತಂದರೆ ನ್ಯಾಯವಾದ ನೇರವಾದಂಥ ಮಾರ್ಗ ಅಂತ ಹೇಳಿ.
ಹ್ಮ್ ಹ್ಮ್
ಅಂದರೆ ಯಾವುದೇ ಕೆಲಸನ ನಾವು ಮಾಡ್ಬೇಕಾದ್ರೆ ಸುತ್ತಿ ಬಳಸಿ ಮಾಡ್ತಕ್ಕಂಥದ್ದಿಲ್ಲ. ಇದು ಹೀಗೆ ಹೀಗೆ ನೇರ, ಇದು ಹೀಗಿಲ್ಲ ಇಲ್ಲ, ಸ್ಪಷ್ಟತೆ ಮತ್ತು ನೇರ. ಈ ಸ್ಪಷ್ಟತೆ ಮತ್ತು ನೇರವಾಗಿರ್ತಕ್ಕಂಥ ವಿಚಾರ ನಮಗೆ ಬಹಳ ಮುಖ್ಯ ನಮಗೆ. ಹಾಗಿಲ್ಲ ಅಂತಂದರೆ ಹೇಳೋದೇ ಒಂದು, ಅದರ ಒಳಗಡೆ ಇನ್ನೇನೋ ಇರುತ್ತೆ, ಒಂದಕ್ಕೊಂದಕ್ಕೆ ಗೋಜುಗಳಾಗ್ತಾ ಇರುತ್ತೆ.
ಇನ್ನೇನು? ಹೌದು.
ಆ ಗೋಜುಗಳನ್ನು ತಪ್ಪಿಸ್ಬೇಕು ಅಂತಂದರೆ ನೇರ ಸ್ಪಷ್ಟ ಅನ್ನೋದು ನಮಗೆ ಬಹಳ ಮುಖ್ಯ ಆಗುತ್ತೆ. ಅದು ನಮಗೆ ಈ ಋತ ಅನ್ನೋದರಲ್ಲಿ ಕಾಣುತ್ತೆ. ಮತ್ತು ಆ ರೀತಿ ನೇರವಾಗಿರೋದ್ರ ಜೊತೆಗೆ ಪ್ರಗತಿಪರ ಚಿಂತನೆ ಇರಬೇಕು ಅಂತ. ನಿಂತ ನೀರು ಅಥವಾ ಯಾವುದೋ ಒಂದು ಸಂಪ್ರದಾಯಕ್ಕೆ, ಅದು ಸತ್ಯವೋ ಅಸತ್ಯವೋ ಯೋಚನೆ ಮಾಡದೆ ಯಾವುದೋ ಒಂದು ಸಂಪ್ರದಾಯಕ್ಕೆ ಗಂಟು ಹಾಕೊಂಡು ಆ ಹಿಂದಿನಿಂದ ಬಂದಿದೆ ನಾವು ಹಾಗೆ ಮಾಡ್ತೀವಿ ಅನ್ನುವಂಥ ವಿಚಾರ ಅಲ್ಲ. ಅದನ್ನು ಪುನರ್ ಪರಿಶೀಲನೆ ಮಾಡಿ, ಪುನರ್ವಿಮರ್ಶೆ ಮಾಡಿ, ಅದರಲ್ಲಿ ಯಾವುದನ್ನು ಹೆಕ್ಕಬೇಕು ಯಾವುದನ್ನು ಬಿಡಬೇಕು ಅನ್ನೋದರ ಆಲೋಚನೆ ಮಾಡಿ ನೇರ ಸ್ಪಷ್ಟ ವ್ಯವಹಾರ ಮಾಡ್ತಕ್ಕಂಥದ್ದಿಲ್ಲ. ಇದು ನಮಗೆ ಋತಂ ಅನ್ನೋದರಲ್ಲಿ ಬರುತ್ತೆ,
ಸತ್ಯ, ಬೃಹತ್, ಋತು.
ಋತಂ. ನಾಲ್ಕನೇದು ಉಗ್ರಂ ಅಂತ. ಈ ಉಗ್ರಂ ಅಂದ ತಕ್ಷಣನೇ ನಮಗೆ ಈ ಉಗ್ರವಾದಿಗಳು ಹೀಗೆ ಏನೋ ಬರುತ್ತೆ ಅಂತ.
ಇವತ್ತಿನ ಉಗ್ರ ಅಂದ ತಕ್ಷಣ ಬರೀ ಅದೇ ಕಲ್ಪನೆ ಬರುತ್ತೆ.
ಆದರೆ ಇಲ್ಲಿ ಉಗ್ರ ಅಂತಂದರೆ ದೃಢ ಅಂತ ಅರ್ಥ. ಅಂದರೆ ಯಾವುದೇ ಸನ್ನಿವೇಶವನ್ನು ಕೂಡ ನಾನು ವಿಶೇಷವಾಗಿ ರಾಜಕೀಯ ವ್ಯವಸ್ಥೆಯಲ್ಲಿ ಸಮಾಜದಲ್ಲಿ ಒಂದು ದೃಢತೆಯನ್ನು, ಸಮಾಜದಲ್ಲಿ ಒಂದು ವ್ಯವಸ್ಥೆಯನ್ನು ತರಬೇಕು ಅಂತಂದರೆ ಆ ಶಕ್ತಿ ಸ್ವಲ್ಪ ದೃಢವಾಗಿರ್ಬೇಕಾಗತ್ತೆ, ಕಠಿಣವಾಗಿರ್ಬೇಕಾಗತ್ತೆ.
ದೃಢ
ಅದು ಮೆತ್ತಗಿತ್ತು ಅಂತಂದರೆ ಅಥವಾ ಮೃದುವಾಗಿತ್ತು ಅಂತಂದರೆ ಎಲ್ಲರೂ ಒಂದು ಎಳೆದಾಡೋಕ್ಕೆ ಶುರು ಮಾಡಿಬಿಡ್ತಾರೆ.
ಹೇಳ್ದಾಗ
ಅವರಿಗೆ ಬೇಕಾದಂತೆ ಕಾನೂನನ್ನು ತಿರ್ಚ್ಕೋತಾ ಹೋಗ್ಬಿಡ್ತಾರೆ, ವ್ಯವಸ್ಥೆಯನ್ನು ತಿರ್ಚ್ಕೋತಾ ಹೋಗ್ತಾರೆ. ಆ ರೀತಿ ತಿರ್ಚೋದಕ್ಕೆ ಅವಕಾಶ ಇಲ್ಲದೇ ಇರತಕ್ಕಂಥ ರೀತಿಯಲ್ಲಿ ಅದೇನಾಗಬೇಕು, ದೃಢವಾಗಿರಬೇಕು, ಕಠಿಣವಾಗಿರಬೇಕು. ಇಲ್ಲಿ ಕಾಠಿಣ್ಯ ಅಂತಂದರೆ ತೊಂದರೆ ಕೊಡ್ತಕ್ಕಂಥ ಕಾಠಿಣ್ಯ ಅಲ್ಲ,
ಕಾಠಿಣ್ಯ ಅಲ್ಲ. ಹೌದು,
ತನ್ನ ಸ್ವಂತಿಕೆಯನ್ನು ತಾನು ಯಾವ ಉದ್ದೇಶಕ್ಕೆ ಹೊರಟಿದೆಯೋ ಆ ಉದ್ದೇಶವನ್ನು ಯಾವುದೇ ಅಡೆತಡೆ ಬಂದರೂ ಕೂಡ ಲೆಕ್ಕಿಸದೆ ಸಾಧಿಸ್ತಕ್ಕಂಥದ್ದೇನಿದೆ ಇದಕ್ಕೆ ಉಗ್ರ ಅಂತ ಕರೀತಕ್ಕಂಥದ್ದು. ಇದು ಕೂಡ ನಮಗೆ ಬಹಳ ಮುಖ್ಯವಾಗಿರುತ್ತೆ. ವಿಶೇಷವಾಗಿ ಇದು ದಂಡಶಕ್ತಿ ಅಂತ ನಾವೇನು ಕರಿತೀವಿ, ಅದಕ್ಕೆ ಈ ಉಗ್ರ ಅಂತಕ್ಕಂಥದ್ದು ಇರಬೇಕು. ಅಂದರೆ ಇವ್ರು ಯಾರೋ ಬೇಕಾದವರು, ಇವ್ರು ಯಾರೋ ಬೇಡದವರು, ಇವರಿಗೆ ಸ್ವಲ್ಪ ಮೃದುವಾದಂತಹ ಒಂದು, ಇನ್ನೊಬ್ಬರಿಗೆ ಕಠಿಣ, ಹೀಗಲ್ಲ.
ಧೋರಣೆ,
ಕಾನೂನು ಅಂದರೆ ಮುಗೀತಷ್ಟೇ, ಒಂದು ಕಟ್ಟಳೆ ಅಂದರೆ ಮುಗೀತು. ಕಾನೂನಿನ ಕಣ್ಣಿನಲ್ಲಿ, ಕಾನೂನು ಇದರಲ್ಲಿ ಎಲ್ಲರೂ ಸಮಾನರು, ಅದು ಯಾರೂ ಆಗಿರಬಹುದು.
ಸಮಾನ,
ಇದು ಮೇಲ್ನೋಟಕ್ಕೆ ನಮಗೆ ಏನಪ್ಪ ಇಷ್ಟು ಕಠಿಣವಾಗಿದೆ ಅನಿಸುತ್ತೆ. ಆ ಕಾಠಿಣ್ಯವೇ ನಮಗೆ ಬೇಕು. ನಮಗೆ ನಿಷ್ಪಕ್ಷಪಾತ ಅಂತ ಇನ್ನೊಂದು ಪದ ಬಳಸ್ಬೋದು. ಅದು ಉಗ್ರಂ ಅನ್ನೋದ್ರೊಳಗೆ ಇವೆಲ್ಲ ವಿಚಾರಗಳು ನಮಗೆ ಬರುತ್ತೆ. ಆಮೇಲೆ ಮುಂದಿಂದು ದೀಕ್ಷಾ ಅಂತ. ದೀಕ್ಷಾ ಅನ್ನುವಾಗ ಒಂದು ಸಾಮರ್ಥ್ಯ ಅಂತ ಅರ್ಥ ಬರುತ್ತೆ, ಇನ್ನೊಂದು ಬದ್ಧತೆ ಅಂತ ಅರ್ಥ ಬರುತ್ತೆ. ಆ ದೀಕ್ಷೆ ತಗೊಳ್ತಕ್ಕಂಥದ್ದು ಅನ್ನುವಾಗ ಅದೇನೆ, ನಾನು ಇದನ್ನು ಮಾಡ್ತೇನೆ ಅನ್ನುವಂಥ ಒಂದು ಬದ್ಧತೆ.
ಕಮಿಟ್ಮೆಂಟ್,
ಆ ಬದ್ಧತೆ ಇದ್ದರೆ ಮಾತ್ರ ನಮಗೆ ಈ ರಾಜಕೀಯ ಅಥವಾ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಏನಾದ್ರು ಬದಲಾವಣೆ ತರೋದಕ್ಕೆ ಸಾಧ್ಯ. ಈ ಬದ್ಧತೆ ನಮಗಿಲ್ಲದೇನೆ ಏನೋ ಹೇಗೋ ಗಾಳಿ ಬಂದಾಗ ಅನ್ನುವಂಥ ಧೋರಣೆ ಇತ್ತು ಅಂತಂದರೆ ಸಮಾಜ ಉದ್ಧಾರ ಆಗೋದಿಲ್ಲ.
ತೂರಿಕೋ
ಅವರು ವ್ಯಕ್ತಿಶಃ ಉದ್ಧಾರ ಆದಾಗ ಅನ್ಕೋತಾರೆ, ಆದರೆ ಸಮಾಜದ ಉದ್ಧಾರದಲ್ಲಿ ಅವ್ರ ಉದ್ಧಾರವೂ ಇದೆ ಅನ್ನೋದು ಮರೆತು ಬಿಡ್ತಾರೆ ಅಲ್ಲಿ.
ಮರ್ತು ಬಿಡ್ತಾರೆ. ಹೌದು,
ಇದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ. ಆ ಬದ್ಧತೆ ಬೇಕು, ಆ ಕಮಿಟ್ಮೆಂಟ್ ಏನಿದೆ ಅದು ಬೇಕು, ಡೆಡಿಕೇಶನ್ ಅಂತ ಏನು ಕರಿತೀವಿ ಅದು ಬೇಕು. ಆ ಥರದ ಒಂದು ಬದ್ಧತೆ, ಆ ಥರದ ಒಂದು ಮಾಡಬೇಕು ಅಂತಕ್ಕಂಥ ಒಂದು ಕಾರ್ಯ ಜರುಗಿಸ್ಬೇಕು ಅನ್ನುವಂಥ ಒಂದು ದೃಢತೆ ಏನಿದೆ, ಅಷ್ಟೇ ಅಲ್ಲ ಅದಕ್ಕೆ ಬೇಕಂತ ದಕ್ಷತೆ ಸಾಮರ್ಥ್ಯ ಏನಿದೆ, ಇದು ನಮಗೆ ಆ ದೀಕ್ಷಾ ಅನ್ನೋ ಶಬ್ದದಲ್ಲಿ ಕಾಣುತ್ತೆ. ಅದರ ಮುಂದಿಂದು ತಪಃ ಅಂತ. ತಪಃ ಅಂತಂದರೆ ಸಹಿಷ್ಣುತೆ ಅಂತ ಅರ್ಥ. ಅಂದರೆ ಈ ಕೆಲಸವನ್ನು ಮಾಡುವಾಗ ಏನಾಗುತ್ತೆ, ಆ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಸಮಾಜದ ಸುಧಾರಣೆ ವಿಚಾರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಅವರಿಗೆ ಒಂದು ಸಹನೆ ಬೇಕು. ಏಕೆಂದರೆ ಕೆಲವಾರು ಸಲ ಏನಾಗುತ್ತೆ, ಇವರು ಮಾಡುವಾಗ ಕೆಲವರಿಗೆ ಇವರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಅರ್ಥ ಆಗುತ್ತೆ, ಕೆಲವರಿಗೆ ಇವರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಅರ್ಥ ಆಗೋದಿಲ್ಲ. ಅವರ ಆಕ್ಷೇಪಣೆಗಳು, ಇಲ್ಲಿ ಸಲ್ಲದಂಥ ಆಪಾದನೆಗಳು ಇವೆಲ್ಲ ಮಾಡ್ತಕ್ಕಂಥದ್ದಿದೆ.
ಅಂದರೆ ಟೀಕೆ ಟಿಪ್ಪಣಿಗಳನ್ನು ಸಹಿಸಿಕೊಳ್ಳುವಂಥ ಒಂದು ಸಹನೆ.
ಹಾಗೇನೇನೆ ಹೊಗಳಿ ಇವರಿಗೆ ಹಾರ ಹಾಕಿ ಭೇಷಂದು ಜೈಕಾರ ಹಾಕಿ ಇವ್ರ ಹತ್ರ ಏನೋ ಲಾಭ ಗಿಟ್ಟಿಸ್ಕೊಳ್ಬೇಕು ಅಂತಕ್ಕಂಥ ಗುಂಪು ಇರುತ್ತೆ.
ಹೌದು,
ಈ ಎರಡರ ವಿಚಾರದಲ್ಲೂ ಕೂಡ ಸಮದೂರ ಸಮಚಿತ್ತ ಇರಬೇಕು.
ಸ್ಥಿತಪ್ರಜ್ಞೆ.
ಆವಾಗ ಏನಾಗುತ್ತೆ, ಇದಕ್ಕೂ ಬಲಿ ಬೀಳಲ್ಲ, ಇದಕ್ಕೂ ಹೆದರೋದಿಲ್ಲ.
ಹೌದು,
ಈ ತರಹದ ಒಂದು ಸಮಚಿತ್ತತೆ ಏನಿದೆ ಇದಕ್ಕೆ ತಪಃ ಅಂತ ಕರೀತಾರೆ. ಅಂದರೆ ಈ ಒಂದು ರಾಜಕೀಯ ವ್ಯವಸ್ಥೆಯನ್ನು ಯಾರು ಮಾಡಲಿಕ್ಕೆ ಹೊರಟಿದ್ದಾರೆ ಆ ಜನರಲ್ಲಿ ಮತ್ತು ಆ ವ್ಯವಸ್ಥೆಯಲ್ಲೂ ಕೂಡ ಈ ತರಹದ ಒಂದು ಸಮಚಿತ್ತತೆ ಇರಬೇಕು. ಇದನ್ನು ತಪಃ ಅಂತ ಹೇಳ್ತಾರೆ. ಮುಂದಿಂದು ಬ್ರಹ್ಮ ಅಂತ. ಬ್ರಹ್ಮ ಅಂದರೆ ಬೇಕಾದ ಸಲ ನಾವು ವಿಮರ್ಶೆ ಮಾಡಿದ್ದೇವೆ, ಜ್ಞಾನ, ತಿಳುವಳಿಕೆ ಅಂತ ಹೇಳಿ.
ಜ್ಞಾನ.
ಜ್ಞಾನ ಮತ್ತು ತಿಳುವಳಿಕೆ ಇರಬೇಕು. ಬ್ರಹ್ಮಶಕ್ತಿ ಅಂತ ಹೇಳಿ ಹಿಂದೆ ಕೂಡ ನಾವು ನೋಡಿದ್ದೇವೆ. ಆ ಕ್ಷಾತ್ರಶಕ್ತಿಗೆ ಪ್ರೇರಕವಾಗಿರ್ತಕ್ಕಂಥ, ಮಾರ್ಗದರ್ಶಕವಾಗಿರ್ತಕ್ಕಂಥ ಒಂದು ಜ್ಞಾನಶಕ್ತಿ ಇರಬೇಕು ಅಂತ, ಅದು ಬಹಳ ಮುಖ್ಯ. ಅದು ಇವೆಲ್ಲ ಇದ್ದು ಆ ಜ್ಞಾನ ಮತ್ತು ಮಾರ್ಗದರ್ಶನ ಸರಿಯಾಗಿಲ್ಲ ಅಂತಂದರೆ ನಮಗೆಲ್ಲ ಕೆಲಸ ಕೆಟ್ಟು ಹೋಗ್ಬಿಡುತ್ತೆ ನಮಗೆ.
ಕೊನೆಯದು ಯಜ್ಞ ಅಂತ. ಇದು ಬೇಕಾದ ಸಲ ವಿಮರ್ಶೆ ಮಾಡಿದ್ರೆ, ಯಜ್ಞ ಅಂತಂದರೆ ಕೇವಲ ಸ್ವಾಹ ಅಂತ ಹೇಳಿ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ಯಾವುದೇ ಕೆಲಸವನ್ನು ಅತ್ಯುತ್ತಮವಾದಂಥ ರೀತಿಯಲ್ಲಿ ನಾವು ಮಾಡಿದ್ರೆ ಅದು ಯಜ್ಞ ಅಂತ ಅನ್ನಿಸ್ಕೊಳ್ಳುತ್ತೆ, ಸತ್ಕಾರ್ಯ ಅಂತ ಕರೀಬಹುದು. ಮತ್ತು ಯಜ್ಞ ಅನ್ನೋದಕ್ಕೆ ಅಧ್ವರ ಅನ್ನುವಂತಹ ಇನ್ನೊಂದು ಶಬ್ದ ಇದೆ, ಅದರ ಅರ್ಥ ಅಹಿಂಸೆ ಅಂತ ಹೇಳಿ. ಹಾಗೆ ಅಹಿಂಸೆಯಿಂದ ಕೂಡಿದಂತಹ ಯಾವ ಯಾವ ಸತ್ಕಾರ್ಯಗಳಿದೆಯೋ ಆ ಸತ್ಕಾರ್ಯಗಳು ನಡೀಬೇಕು, ಅಹಿಂಸೆಯಿಂದ ಕೂಡಿರ್ತಕ್ಕಂಥದ್ದು. ಅಂದರೆ ಯಾರಿಗೂ ಹಿಂಸೆ ಆಗಬಾರ್ದು, ಎಲ್ಲರೂ ಚೆನ್ನಾಗಿರಬೇಕು ಅನ್ನುವ ದೃಷ್ಟಿಯಿಂದ ಮಾಡ್ತಕ್ಕಂಥ ಯಾವ್ಯಾವ ಕೆಲಸ ಇದೆ, ಆ ಕೆಲಸವನ್ನು ಎಷ್ಟು ಉತ್ತಮವಾಗಿ ನಾವು ಮಾಡಬಹುದು ಅನ್ನೋ ಮನಸ್ಥಿತಿಯಲ್ಲಿ ಇದ್ದುಕೊಂಡು ಮಾಡ್ತಕ್ಕಂಥದ್ದೇನಿದೆ ಇದು ಯಜ್ಞ ಅಂತ ಅನ್ನಿಸ್ಕೊಳ್ಳುತ್ತೆ. ಇಲ್ಲಿ ಒಂದು ಎಚ್ಚರಿಕೆ ಇರಬೇಕು, ಏನಂತಂದರೆ ಹಾಗಾದರೆ ನಾವು ಅಹಿಂಸೆ ಅಂತ ಹೇಳಿದಾಗ ಈಗ ಕೆಲವರು ತಪ್ಪು ಮಾಡಿದಾಗ ಅವರಿಗೆ ದಂಡ ಕೊಡಬೇಕೇ ಬೇಡವೇ ಅಂತ ವಿಚಾರ ಇದೆ.
ಅಲ್ಲಿಗೆ ಹಾ
ಆ ದಂಡ ಕೊಡುವಂಥ ವಿಚಾರ ಬಂದಿದ್ದೇನೆ, ಉದ್ದೇಶ ಅವ್ರಿಗೂ ಒಳ್ಳೆಯದಾಗಲಿ, ಅವ್ರಿಗೂ ತಿಳುವಳಿಕೆ ಬರಲಿ, ಅವರಿಂದ ಸಮಾಜಕ್ಕೆ ಹಾನಿಯಾಗದೇ ಇರಲಿ, ಈ ಎರಡೂ ಉದ್ದೇಶ ಇಟ್ಕೊಂಡು ಕೊಟ್ಟರೆ ದಂಡ ಅದು ಅಹಿಂಸೆ ಚೌಕಟ್ಟೊಳಗೆ ಬರ್ತೀವಿ ಹೊರತು ಹಿಂಸೆ ಚೌಕಟ್ಟಿಗೆ ಹೋಗೋದಿಲ್ಲ.
ಅಲ್ಲಿ ನೀವು
ಇದೊಂದು ಸೂಕ್ಷ್ಮ
ಮತ್ತೆ ನೀವು ಸದಾ ಹೇಳ್ತಾ ಬಂದಿದ್ದೀರಿ, ಅಹಿಂಸೆ ಅಂದ ತಕ್ಷಣ ಅದು ಹೇಡಿತನ ಅಲ್ಲ ಅಂತ.
ಅಲ್ಲ ಅಂತ. ಇದೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಸತ್ಯ, ಬೃಹತ್, ಋತ, ಉಗ್ರ, ದೀಕ್ಷಾ, ತಪಸ್ಸು, ಬ್ರಹ್ಮ, ಯಜ್ಞ, ಈ ಎಂಟು ಅಂಶಗಳೇನಿದೆ ಇದನ್ನು ಯಾವ ರಾಜಕೀಯ ವ್ಯವಸ್ಥೆಯಲ್ಲಿ ತರಲಾಗುತ್ತೋ, ಯಾವ ಸಾಮಾಜಿಕ ವ್ಯವಸ್ಥೆಯಲ್ಲಿ ತರಲಾಗುತ್ತೋ, ಯಾವ ಸಂವಿಧಾನ ಕಾನೂನು ರಚನೆ ಮಾಡುವಾಗ ಸೇರಿಸ್ಕೊಳ್ಳಾಗತ್ತೋ ಅಂತಹ ಒಂದು ಸಮಾಜ ಏನಾಗುತ್ತೆ, ಅಂತಹ ಒಂದು ರಾಷ್ಟ್ರ ಏನಾಗುತ್ತೆ, ಪೃಥಿವೀಂ ಧಾರಯಂತಿ, ಅದು ಎತ್ತಿ ಹಿಡಿಯಲ್ಪಡುತ್ತೆ, ಅದು ದೃಢವಾಗಿ ನಿಂತ್ಕೊಳ್ಳುತ್ತೆ ಅನ್ನುವಂಥ ಮಾತಿದೆ.
ವೃತ, ಉಗ್ರ, ದೀಕ್ಷಾ, ತಪಸ್ಸು, ಯಜ್ಞ.
ಇದು ಸಂಕ್ಷಿಪ್ತವಾಗಿ ಓಹೋ ಇಷ್ಟೆಲ್ಲ ಹೇಳಿದಾರಿಯೇ ಅಂತ ಅರ್ಥ ಆಗೋದಕ್ಕೆ ಇಷ್ಟು ಸಾಕಾಗಿದೆ. ಮತ್ತು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಂ ಆಯ್ತಪ್ಪ, ನಾವು ಪ್ರತಿನಿಧಿಗಳನ್ನು ಆರಿಸಿ ಕಳಿಸ್ಬಿಟ್ಟಿದ್ದೇವೆ, ಇನ್ನು ನಮ್ಮದೇನು ಹೊಣೆಗಾರಿಕೆ ಇಲ್ಲ ಅಂತ ಹೇಳಿ ಸುಮ್ಮನೆ ಕೂತ್ಕೊಳ್ಳೋ ಹಾಗಿಲ್ಲ. ಅವರನ್ನು ಆರಿಸುವಾಗಲೂ ನಮ್ಮ ಹೊಣೆಗಾರಿಕೆ ಇದೆ, ಆರಿಸಿದ ನಂತರ ಅವರು ಸರಿಯಾದ ಕಾನೂನು ವ್ಯವಸ್ಥೆ ಮಾಡ್ತಾ ಇದ್ದಾರೋ ಇಲ್ಲೋ ನೋಡಬೇಕಾದಂಥ ಎಚ್ಚರಿಕೆಯೂ ನಮಗಿದೆ, ಮತ್ತು ಅದನ್ನು ಗೌರವಿಸಿ ಅದರಂತೆ ನಾವು ನಡ್ಕೊಳ್ಬೇಕಾದಂಥದ್ದು ಕೂಡ ಇದೆ.
ಮತದಾರನ ಜವಾಬ್ದಾರಿ ಮಾತ್ರ ಅಲ್ಲ,
ಮತದಾರ ಸಾಮಾನ್ಯ ಪ್ರಜೆ ಯಾರಿದ್ದಾರೆ ಅವರಿಗೆ ಇಷ್ಟೆಲ್ಲ ಜವಾಬ್ದಾರಿ ಇರುತ್ತೆ, ಇಷ್ಟೆಲ್ಲ ಹೊಣೆಗಾರಿಕೆ ಇರುತ್ತೆ.
ಹಾ
ಅದನ್ನು ತೋರಿಸ್ತಕ್ಕಂಥದ್ದು ಒಂದು ಎರಡು ಮಾತು ಇದೆ. ಒಂದು ಹೇಳುತ್ತೆ, ಉಪಸರ್ಪ ಮಾತರಂ ಭೂಮಿ ಮೇತಾಂ. ಈ ಭೂಮಿ ಏನಿದೆ ಅಂದರೆ ಈ ರಾಷ್ಟ್ರ ಏನಿದೆ, ಈ ಮಾತೃಭೂಮಿ ಏನಿದೆ, ಇಲ್ಲೂ ಕೂಡ ಒಂದು ಸ್ಪಷ್ಟನೆ ತಗೋಬೇಕು. ಇಲ್ಲಿ ಭೂಮಿ ಮಾತೃಭೂಮಿ ಅಂತ ಹೇಳುವಾಗ ನಾವು ಹುಟ್ಟಿದ ಸ್ಥಳ ಅದು ಮಾತೃಭೂಮಿ ಹೌದು, ಆದರೆ ಅದಷ್ಟೇ ಅಂತ ಅರ್ಥ ಅಲ್ಲ. ಇಡೀ ಭೂಮಂಡಲ ಏನಿದೆ, ಟೋಟಲ್ ಅರ್ತ್ ಗ್ಲೋಬ್ ಏನಿದೆ, ಇಷ್ಟನ್ನೂ ಒಂದು ಮಾತೃಭೂಮಿ ಒಂದು ರಾಷ್ಟ್ರ ಅನ್ನುವಂಥ ರೀತಿಯಲ್ಲಿ ವೇದಗಳ ಗಣನ ಮಾಡಿದೆ.
ಅಂದ್ರೆ ಇಲ್ಲಿ ಯಾವುದೇ ವಿವರಣೆ ಬಂದಾಗ್ಲೂ ನಾವು ಒಂದಂಶವನ್ನ ಬಹುಶಃ ಮನದಟ್ಟು ಮಾಡ್ಕೊಳ್ಬೇಕು.
ಹ್ಮ್
ಅದಕ್ಕೆ ಸಂಕುಚಿತವಾದ ಒಂದೇ ಅರ್ಥ ಖಂಡಿತ ಇಲ್ಲ.
ಇಲ್ಲ ಅಂತ
ಒಟ್ಟಾರೆ ನೋಡಿದಾಗ ಅದಕ್ಕೆ ತುಂಬಾ ವಿಶಾಲವಾದ ಒಂದು ದೃಷ್ಟಿಕೋನ ಇದೆ.
ಯಾಕೆ ಅಂತಂದರೆ ಈಗ ಜಗತ್ತಿನ ಯಾವುದೋ ಒಂದು ಮೂಲೆ ಒಳಗೆ ಒಂದು ವ್ಯತ್ಯಾಸ ಆಯಿತು ಅಂತಂದರೆ ಅದು ಇಡೀ ಪರಿಸರದ ಮೇಲೆ ವ್ಯತ್ಯಾಸ ಆಗುತ್ತೆ, ಆ ಭೂಮಿ ಎಲ್ಲ ಕಡೆಗೂ ಅದರ ಒಂದು ದುಷ್ಪರಿಣಾಮ ಆಗುತ್ತೆ.
ಬೀರುತ್ತೆ. ಹೌದು,
ಯಾಕೆಂದರೆ ಇದು ಒಂದು ಭೂಮಿ. ಇದು ಈ ವಿಚಾರ ಮನಸ್ಸಿನೆಲ್ಲ ಇಟ್ಕೊಂಡಾಗ ಏನಾಗುತ್ತೆ, ರಾಷ್ಟ್ರ ಮಾತೃಭೂಮಿನಾಗ ಒಂದು ಹಂತದಲ್ಲಿ ಇವತ್ತು ಮನುಷ್ಯ ನಿರ್ಮಿತ ನೇಷನ್ ಅಂತಲೋ ಅಥವಾ ನಾವು ಹುಟ್ಟಿದಂಥ ಜನ್ಮಸ್ಥಳ ಅಂತಲೋ ಅರ್ಥ ಆದರೂ ಕೂಡ ನನಗೆ ವಿಶಾಲವಾದ ಅರ್ಥದಲ್ಲಿ, ಅಂದರೆ ಇಲ್ಲಿರ್ತಕ್ಕಂಥ ವಿಚಾರ ಎಲ್ಲರಿಗೂ ಸುಖ ಸಂತೋಷ ನೆಮ್ಮದಿಯನ್ನು ಕೊಡಬೇಕು ಅನ್ನೋದಾದರೆ ನಾವು ರಾಷ್ಟ್ರ ಮಾತೃಭೂಮಿ ಅನ್ನುವಾಗ ಇಡೀ ಭೂಮಿಯನ್ನು ನಾವು ಲೆಕ್ಕಕ್ಕೆ ತಗೊಳ್ಬೇಕಾಗತ್ತೆ. ಉಪಸರ್ಪ ಅಂದರೆ ಅದರ ಬಳಿಗೆ ಹೋಗು ಅಂದರೆ ನೀನು ಯಾವುದೇ ಒಂದು ಯೋಚನೆ ಮಾಡುವಾಗ, ಮಾತನಾಡುವಾಗ ಅಥವಾ ವ್ಯವಹಾರವನ್ನು ಮಾಡುವಾಗ ನೀನು ಈ ರಾಷ್ಟ್ರದ ಯೋಗಕ್ಷೇಮವನ್ನು, ಈ ಮಾತೃಭೂಮಿಯ ಯೋಗಕ್ಷೇಮವನ್ನು ನಿನ್ನ ಮನಸ್ಸಲ್ಲಿ ಇಟ್ಕೊಂಡು ಮರಿಬೇಡ. ಅಂದರೆ ನೀನು ಅದಕ್ಕೆ ಹತ್ತಿರವಾಗಿದ್ದೀಯ. ಈ ಹೊಣೆಗಾರಿಕೆ ಪ್ರತಿಯೊಬ್ಬ ಮಾನವನ ಮೇಲೆ, ಪ್ರತಿಯೊಬ್ಬ ಪ್ರಜೆಯ ಮೇಲಿದೆ ಅನ್ನೋದನ್ನು ಈ ಮಂತ್ರ ಎಚ್ಚರಿಸುತ್ತೆ, ಮಂತ್ರದ ಭಾಗ. ಇನ್ನೊಂದು ಬಂದಿದೆ ಅನ್ನೆ, ರಾಷ್ಟ್ರಂ ಸುವೀರಂ ವರ್ಧಯಾಮಿ ಅಂತ ಹೇಳಿ ಪ್ರತಿಯೊಬ್ಬ ಪ್ರಜೆಯು ಒಂದು ಪ್ರಾರ್ಥನೆಯನ್ನು, ಒಂದು ಸಂಕಲ್ಪವನ್ನು ಮಾಡಬೇಕು. ಅಂದರೆ ಈ ಒಂದು ರಾಷ್ಟ್ರ ಏನಿದೆ ಇದು ಉತ್ತಮವಾದಂತಹ ರೀತಿಯಲ್ಲಿ ಸಶಕ್ತವಾಗಿ ಇರೋದಕ್ಕೆ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕೋ ಆ ಕೆಲಸನ ನಾನು ಮಾಡ್ತೇನೆ. ವರ್ಧಯಾಮಿ ಅಂತಂದರೆ ಇದು ವರ್ಧಿಸುವಂತೆ, ಇದು ಅಭಿವೃದ್ಧಿಗೆ ಬರುವಂತೆ ನಾನು ನನ್ನ ಕಡೆಯಿಂದ ಏನು ಕರ್ತವ್ಯವನ್ನು ನಿರ್ವಹಿಸಬೇಕೋ ಇದನ್ನು ನಾನು ನಿರ್ವಹಿಸ್ತೇನೆ. ಅಂದರೆ ಈ ಸಭಾಸದರು ಯಾರಿದ್ದಾರೆ, ರಾಜಕೀಯ ಮುಖಂಡರು ಯಾರಿದ್ದಾರೆ, ಆ ಮಂತ್ರಿಮಂಡಲ ಏನಿದೆ, ಅವರಿಗೆ ಏನೆಲ್ಲ ಹೊಣೆಗಾರಿಕೆ ಇದೆಯೋ ಅಷ್ಟೇ ಹೊಣೆಗಾರಿಕೆ ಒಬ್ಬ ಸಾಮಾನ್ಯ ಪ್ರಜೆಗೂ ಇದೆ. ಅವನೂ ಕೂಡ ನಾನು ಈ ಕಾರ್ಯದಲ್ಲಿ ಭಾಗಿಯಾಗ್ತೇನೆ ಅನ್ನುವಂಥ ಸಂಕಲ್ಪವನ್ನು ಮಾಡಬೇಕಾಗಿದೆ. ಹೀಗೆ ವೇದಗಳು ಹೇಳ್ತಕ್ಕಂಥ ರಾಜಕೀಯ ಏನಿದೆ ಅದು ಬಹಳ ವಿಶಾಲವಾಗಿರ್ತಕ್ಕಂಥ, ಗಂಭೀರವಾಗಿ ಆಳವಾಗಿ ಚಿಂತನೆ ಮಾಡಿರ್ತಕ್ಕಂತಹ, ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ ಮತ್ತು ಹೊಣೆಗಾರಿಕೆಗಳನ್ನು ಜ್ಞಾಪಿಸುವಂತಹ. ಇಷ್ಟೆಲ್ಲ ಮಾಡಿದ್ರೆ ಕೊನೆಗೆ ಇದರ ಲಾಭ ಯಾರಿಗೆ? ನಮಗೇನೇನೆ, ಇದೇ ಪ್ರಜಾ ಸಮೂಹಕ್ಕೇನೇನೆ.
ನಮಗೇನೆ
ಅಂದರೆ ನಮ್ಮೆಲ್ಲರ ಏಳಿಗೆಗೋಸ್ಕರವಾಗಿ, ನನ್ನೊಬ್ಬನ ಏಳಿಗೆ ಅಲ್ಲ. ಏಕೆಂದರೆ ನಾನು ಒಬ್ಬ ಸಂಘಜೀವಿ, ನಾನು ಒಬ್ಬ ಸಮಾಜದ ಭಾಗವಾಗಿ ಇರತಕ್ಕಂಥವನು. ಹಾಗಾಗಿ ನಾನು ಚೆನ್ನಾಗಿರಬೇಕು ಅಂದರೆ ಸಮಾಜ ಚೆನ್ನಾಗಿರಬೇಕು. ಸಮಾಜದ ಹಿತದಲ್ಲಿ ನನ್ನ ಹಿತವು ಅಡಕವಾಗಿದೆ. ಇದು ಒಪ್ಕೊಂಡ್ರು ಒಪ್ಕೊಳ್ಳದೇ ಇದ್ರು, ಗೊತ್ತಿದ್ರು ಗೊತ್ತಿಲ್ಲದೇ ಇದ್ರು ಸತ್ಯ.
ಇದೇ ಸತ್ಯ.
ಇದನ್ನ ಮನಗಂಡು ಹೇಗೆ ನಾವು ನಮ್ಮ ಜೀವನವನ್ನು ರೂಪಿಸಿಕೊಳ್ಳಬೇಕು, ಹೇಗೆ ನಾವು ಪ್ರತಿನಿಧಿಗಳನ್ನು ಆರಿಸಬೇಕು, ಹೇಗೆ ಪ್ರತಿನಿಧಿಗಳು ಒಂದು ಕಾನೂನಿನ ಸಂವಿಧಾನದ ಚೌಕಟ್ಟಿನಲ್ಲಿ ಈ ರಾಷ್ಟ್ರವನ್ನು ಮುಂದಕ್ಕೆ ತರಬೇಕು, ಎಲ್ಲ ವಿಚಾರ ಕೂಡ ನಮಗೆ ಸಿಕ್ಕುತ್ತೆ. ಒಂದು ಪಕ್ಷಿ ನೋಟ ಅಂತ ಇಟ್ಕೊ ಕೊಟ್ಟಿದ್ದೇನೆ, ಇನ್ನು ಆಳವಾಗಿ ವಿಮರ್ಶೆ ಮಾಡ್ತಾರೆ, ತುಂಬ ವಿಚಾರ ಸಿಕ್ಕುತ್ತೆ.
ಮತದಾರನ ಜವಾಬ್ದಾರಿ ಏನು, ಪ್ರಜೆಯ ಕರ್ತವ್ಯ ಏನು, ಚುನಾವಣಾ ಸುಧಾರಣೆ ಹೇಗೆ, ಶಾಸಕಾಂಗ ಅಂದರೆ ಏನು, ಇವೆಲ್ಲದರ ಒಂದು ಸಂಕ್ಷಿಪ್ತ ಚಿತ್ರಣವನ್ನು ತುಂಬ ಸ್ಪಷ್ಟವಾಗಿ ಅಣ್ಣ ಕೊಟ್ಬಿಟ್ಟಿದ್ದಾರೆ.
ಹಾಗಾದರೆ ಇವತ್ತಿನ ಪರಿಸ್ಥಿತಿಯಿಂದ ಆಚೆ ಬರೋಕೆ ನಮಗೇನು ಸೂತ್ರ ಇಲ್ವೇ ಅನ್ನುವಂಥ ದೊಡ್ಡದಾದ ಪ್ರಶ್ನೆಗೆ ಇಲ್ಲಿ ಖಂಡಿತ ಉತ್ತರ ಸಿಕ್ಕಿದೆ. ಉತ್ತರವನ್ನು ತೆಗೆದುಕೊಳ್ಳೋದು ನಮ್ಮ ಮೇಲಿದೆ, ಅದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಎರಡೂ ಹೌದು.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.